ನಮಸ್ತೆ ಸ್ನೇಹಿತರೆ, ಇದು ನೋಡಿ ಹೈದರಾಬಾದ್ನಲ್ಲಿರುವ ಚಾರ್ಮಿನಾರ್. ಚಾರ್ಮಿನಾರ್ ಅಂದರೆ ಇಲ್ಲಿ ನೋಡಿ, ಇಲ್ಲಿ ದೂರದಿಂದ ಕಾಣಿಸ್ತಾ ಇದೆ, ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ಇದು ಚಾರ್ಮಿನಾರ್ಗೆ ಫ್ರಂಟಲ್ಲಿರುವ ಕಮಾನು ಸ್ನೇಹಿತರೆ. ಇದು ಆ ಒಳಗೆ ಕಾಣಿಸ್ತಾ ಇದೆಯಲ್ಲ, ಅದು ಚಾರ್ಮಿನಾರ್. ಇಲ್ಲಿ ಚಿಕ್ಕದಾಗಿ ಕಾಣಿಸ್ಬೋದು, ಅಲ್ಲಿ ಹೋದ್ರೆ ತುಂಬ ದೊಡ್ಡದಿದೆ ಸ್ನೇಹಿತರೆ. ಈ ಚಾರ್ಮಿನಾರು ನಾಲ್ಕು ಮಿನಾರಗಳನ್ನು ಒಳಗೊಂಡಿದೆ. ಅಂದರೆ ಯಾವ ರೀತಿ ಅಂತ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ, ನೋಡೋಣ ಬನ್ನಿ. ಇಲ್ಲಿ ವ್ಯಾಪಾರಕ್ಕೆ ತುಂಬ ಪ್ರಸಿದ್ಧಿಯಾಗಿದೆ ಸ್ನೇಹಿತರೆ. ಇಲ್ಲಿ ಮುತ್ತುಗಳು, ಬಳೆಗಳು ಮತ್ತು ಹೆಣ್ಮಕ್ಳಿಗೆ, ಎಲ್ಲ ಹೆಣ್ಮಕ್ಳಿಗೆ ವ್ಯಾನಿಟಿ ಬ್ಯಾಗಿಂದ ಹಿಡಿದು ಟ್ರ್ಯಾಕ್ ಸೂಟ್ಸಿಂದ ಹಿಡಿದು ಪ್ರತಿಯೊಂದು ಸಹ ತುಂಬ ವ್ಯಾಪಾರ ತುಂಬ ಸುಲಭವಾಗಿದೆ ಸ್ನೇಹಿತರೆ. ಹಾಗೆ ತುಂಬ ಹುಷಾರಾಗೂ ಇರಬೇಕಾಗತ್ತೆ, ಆ ರೀತಿ ಇರಬೇಕಾಗತ್ತೆ. ನೋಡಿ, ಈಗ ಚಾರ್ಮಿನಾರ್ ಕಾಣಿಸ್ತಾ ಇದೆ ನೋಡಿ. ಇದು ಚಾರ್ ಅಂದರೆ ನಾಲ್ಕು, ಚಾರ್ ಅಂದರೆ ನಾಲ್ಕು, ಮಿನಾರ್ಗಳಂದರೆ ಗೋಪುರಗಳು. ಈ ರೀತಿ ನಾಲ್ಕು ಗೋಪುರಗಳನ್ನು ಒಳಗೊಂಡಿರುವಂತಹ ಮಿನಾರೇ ಚಾರ್ಮಿನಾರ್ ಅಂತ ಹೆಸರು ಬಂದಿರುವುದು ಸ್ನೇಹಿತರೆ. ನೋಡಿ, ಇದ್ರೊಳಗೆ ಒಳಗೆ ಹೋಗ್ಬೇಕಂದ್ರೆ ಎಂಟ್ರಿ ಫೀಸು ಇಪ್ಪತ್ತೈದು ರೂಪಾಯಿ ಇದೆ ಸ್ನೇಹಿತರೆ. ಒಬ್ಬರಿಗೆ ಮೇಲೆ ಹತ್ಬೇಕಂದ್ರೆ ಎಂಟ್ರಿ ಫೀಸು ಇಪ್ಪತ್ತೈದು ರೂಪಾಯಿ ಇದೆ. ಇಪ್ಪತ್ತೈದು ರೂಪಾಯಿನ ಪಡೆದು ನಾವು ಮೇಲೆವನ್ನು ಹತ್ತಬಹುದು ಸ್ನೇಹಿತರೆ. ಈ ರೀತಿ ಚಾರ್ಮಿನಾರನ್ನು ನಾವು ನೋಡಬಹುದು ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ, ಏನು ಎತ್ತ ಅಂತ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈ ಒಂದು ಚಾರ್ಮಿನಾರು ಎಲ್ಲರೂ ಸಹ ನೋಡಬೇಕಾಗತ್ತೆ. ಚಾರ್ಮಿನಾರ್ ಹತ್ರ ಒಂದು ವೇಳೆ ಯಾರಾದರೂ ನಾ ಒಂದು ಹೈದರಾಬಾದ್ ಬಿರಿಯಾನಿ ಮತ್ತು ಇರಾನಿ ಚಾಯ್ ಅನ್ನೋದು ಈ ಒಂದು ಹೈದರಾಬಾದಿಂದ ಹುಟ್ಟಿದ್ದಲ್ಲ ಸ್ನೇಹಿತರೆ.
ಸರ್ ಭಲೆ ಮಾತಾಡ್ತಾರೆ.
ಹೈದರಾಬಾದ್ ಬಿರಿಯಾನಿ ಅನ್ನೋದು ಇರಾನಿಂದ ಬಂದಿರೋದು. ಇಲ್ಲೇ ಚಾರ್ಮಿನಾರ್ ಮುಂದೆನೇ ಶಾದಾಬ್ ಅಂತ ಒಂದು ಹೋಟೆಲ್ ಇದೆಯಂತೆ. ಆ ಹೋಟೆಲಲ್ಲಿ ನಾನಂತೂ ವೆಜಿಟೇರಿಯನ್ನು, ಸೊ ನಾನು ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಈ ಒಂದು ಹೋಟೆಲ್ನಲ್ಲಿ ಶಾದಾಬ್ ಅಂತ ಒಂದು ಹೋಟೆಲ್ ಇದೆ. ಆ ಹೋಟೆಲ್ನಲ್ಲಿ ಒಂದು ಅಂದರೆ ಅವ್ರಿಗೊಂಥರ ಇದಿದ್ದಂಗೆ, ಆ ಒಂದು ಷರತ್ತುಬದ್ಧ ಇದ್ದಂಗೆ ಆ ರೀತಿ ಒಂದು ಬಿರಿಯಾನಿಯನ್ನು ಸಿಗುತ್ತದೆ. ಈ ಚಾರ್ಮಿನಾರ್ ಕಟ್ಟುವಾಗೆ ಅದನ್ನು ಕಂಡು ಆ ಇರಾನಿಯವರು ಬಂದು ಇಲ್ಲಿ ಇದು ಮಾಡಿರೋದು ಸ್ನೇಹಿತರೆ. ಅವರಿಂದನೇ ಸಹ ಈ ಚಾ ಒಂದು ಬಿರಿಯಾನಿ ಅನ್ನೋದು ಬಂದಿರೋದು.
ಇಲ್ಲಿ ನೋಡಿ ಕೆಳಗಿಂದ ಫಸ್ಟು
ನೋಡಿ, ಇದು ಒಳಗಿನ ಸ್ಥಿತಿ ಈ ರೀತಿ ಇದೆ ನೋಡಿ ಸ್ನೇಹಿತರೆ. ಇದು ಒಳಗೆ ನೋಡಿ ಕಂಬ, ಇವು ಮಿನಾರ್ಗಳು, ಕ ಕಂಬಗಳು ಹೆಂಗೆ ಕಾಣಿಸ್ತಾವೆ ನೋಡಿ. ಇದು ಪೂರ ಮೇಲೆ, ಆ ಮೇಲೆ ಬ್ಲ್ಯಾಕ್ ಹೋಯ್ದಲ್ಲ, ಅಲ್ಲಿಗೆ ಹೋಗ್ಬೋದು ನಾವು ಹತ್ಕೊಂಡು. ಬನ್ನಿ ಈಗ ಒಳಗೆ ಹೋಗೋಣ. ನೋಡಿ ಒಳಗೆ ಹೋಗ್ತಾ ಇದ್ದೀವಿ ಈಗ. ಇಲ್ಲಿ ಮಿನಾರಲ್ಲಿ ಹತ್ತಬೇಕು, ಒಬ್ಬರೇ ಹತ್ತಕ್ಕೆ ಜಾಗ ಇದೆ.
ನಡ್ರಿ.
ಸೊ ಇಲ್ಲಿ ವಿಡಿಯೋ ಸಹ ಕತ್ಲಾಗಿ ಬರುತ್ತೆ. ಸೊ ನಾನು ಅದಕ್ಕೆ ವಿಡಿಯೋ ಇಲ್ಲಿ ಮೇಲೆ ಹೋಗಿ ಮಾಡ್ತೀನಿ ಸ್ನೇಹಿತರೆ.
ಹೌದಾ, ನಡ್ರಿ ಮೇಲೆ ಹೋಗೋಣ.
ಈಗ ನೋಡ್ತಾ ಇದ್ದೀರಲ್ಲ ನೀವೆಲ್ಲ, ಇದು ನೋಡಿ ಒಳಗೆ ಮೇಲೆ ಹತ್ತಿದ್ದೀನಿ ನೋಡಿ ಸ್ನೇಹಿತರೆ.
ಅಯ್ಯೋ, ಈ ಲೇಡೀಸ್ ಹಿಂದೆ ಹೋಗೋಕ್ಕಾಗಲ್ಲ.
ಮೇಲೆ ಹತ್ತಿದ್ರೆ ಈ ರೀತಿ ನಮಗೆ ಈ ಒಂದು ಇದು ಕಾಣಿಸುತ್ತೆ. ಏನು ನೋಡಿ, ಈ ಯಾವ ರೀತಿ ಕಟ್ಟಿದ್ದಾರೆ ಏನು ಅನ್ನೋದನ್ನು ಇಲ್ಲಿ ಕಾಣಿಸುತ್ತೆ. ಈ ರೀತಿ ಒಳಗೆ ಇದೆ, ಚಾರ್ಮಿನಾರ್ ಒಳಗೆ ಈ ರೀತಿ ಇದೆ ನೋಡಿ, ಈ ಥರ ಇದೆ ಸ್ನೇಹಿತರೆ.
ಈ ಥರ ಹೋಗ್ಬೋದು ಒಳಗೆ. ಇಷ್ಟೇ ಫೈನಲ್. ಇದ್ರ ಮೇಲೆ ಮತ್ತೆ ಹತ್ತಕ್ಕೆ ಜಾಗ ಇರುವುದಿಲ್ಲ. ಇದೇ ಲಾಸ್ಟ್ ಫೈನಲ್. ಇದ್ರ ಮೇಲೆ ಹತ್ತಕ್ಕೆ ಜಾಗ ಇರುವುದಿಲ್ಲ. ಹೈದರಾಬಾದ್ ವ್ಯೂ ಈ ಥರ ಕಾಣಿಸುತ್ತೆ ನೋಡಿ. ನಾನು ಆವಾಗಲೇ ಗೋಪುರದ ಕೆಳಗೆ ನಡ್ಕೊಂಡು ಬಂದ್ನಲ್ಲ, ಅಲ್ಲಿಂದ ಕಾಣಿಸ್ತಾ ಅದೆಲ್ಲ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಅದೇ ರೀತಿ ಇದ್ರ ಪಕ್ಕದಲ್ಲಿ ಮಕ್ಕಾ ಮಸೀದಿನೂ ಇದೆ, ಅದು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ಬರಬಹುದು ನೋಡಿ ಸ್ನೇಹಿತರೆ. ಇದು ನೋಡಿ ಈ ರೀತಿ ಈ ಥರ ಇದೆ. ಇಲ್ಲಿ ಚೆನ್ನಾಗಿದೆ ಸ್ನೇಹಿತರೆ, ವ್ಯೂ ಪಾಯಿಂಟು ತುಂಬ ಚೆನ್ನಾಗಿದೆ. ಇಲ್ಲಿ ವ್ಯೂ ಪಾಯಿಂಟ್ ಅಂತೂ ಸೂಪರ್ ಆಗಿದೆ. ಇಲ್ಲಿ ಈ ಒಂದು ವ್ಯೂ ಪಾಯಿಂಟಲ್ಲಿ ನೀವು ಇಲ್ಲಿ ಫೋಟೋಸ್ ತಗೋಬೋದು, ಎಲ್ಲ ರೀತಿಯಲ್ಲೂ ಮಾಡ್ಬೋದು. ಚೆನ್ನಾಗಿದೆ. ಅಂದರೆ ಕಲೆ ಅಂತೂ ಸೂಪರ್ ಆಗಿದೆ. ಆರ್ಟ್ ಆ್ಯಂಡ್ ಕಲ್ಚರಲ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈ ಚಾರ್ಮಿನಾರ್ ಕೆಳಗೆ ನಮ್ಮ ಒಂದು ಈ ಒಂದು ಹಿಂದೂ ಸಂಪ್ರದಾಯವಾದಂತಹ ಭಾಗ್ಯಲಕ್ಷ್ಮಿ ದೇವಿನೂ ಸಹ ಒಂದು ಮಿನಾರ್ಗೆ ಅಂದರೆ ಒಂದು ಕಂಬಕ್ಕೆ ಅಟ್ಯಾಚ್ ಆಗಿ ಕಟ್ಟಿದ್ದಾರೆ ಗುಡಿ ಸ್ನೇಹಿತರೆ. ಯಾವ ರೀತಿ ಹಿಂದೂ ಮುಸ್ಲಿಂ ಒಂದು ಬಾಂಧವ್ಯದಿಂದ ಬೆಳೆದು ಬಂದಿದೆ ಅನ್ನೋದು ಇದೊಂದು ಉದಾಹರಣೆ ಆಗುತ್ತೆ. ಈ ಒಂದು ಉದಾಹರಣೆ ಆಗುತ್ತೆ ನೋಡಿ ಸ್ನೇಹಿತರೆ. ಇದರ ಕೆಳಗೆ ನೋಡಿ, ಕೆಳಗೆ ಮೇಲಿಂದ ವಿಡಿಯೋ ಮಾಡಿದ್ರೆ ಕೆಳಗೆ ಈ ರೀತಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಇದು ಮೇಯ್ನ್ ನೋಡಿ ಸ್ನೇಹಿತರೆ. ನೋಡಿ ಕೆಳಗೆ, ಈ ಕೆಳಗೆ ಬೇಕಾದಷ್ಟು ಶಾಪಿಂಗ್ ನೀವು ಮಾಡ್ಬೋದು. ಮುಖ್ಯವಾಗಿ ಇಲ್ಲಿ ಸಿಗುವುದೇನಂದ್ರಪ್ಪ ಅಂದರೆ ಬಳೆಗಳು ಮತ್ತು ಮುತ್ತುಗಳು. ಮುಖ್ಯವಾಗಿ ಸ್ನೇಹಿತರೆ ಬಳೆಗಳು ಮತ್ತು ಮುತ್ತುಗಳು ತುಂಬ ಚೀಪ್ ಆ್ಯಂಡ್ ಚೀಪ್ ಆ್ಯಂಡ್ ಇದರಲ್ಲಿ ಸಿಗುತ್ತದೆ. ಆ ಒಂದು ಬಳೆಗಳು ಮತ್ತು ಮುತ್ತುಗಳು ಯಾರು ಇಷ್ಟಪಡ್ತಾರೋ ಅವರು ಇಲ್ಲಿ ಬರ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಭಾಗ್ಯಲಕ್ಷ್ಮಿ ದೇವಿ. ಈ ಚಾರ್ಮಿನಾರ್ಗೆ ಒಂದು ಮಿನಾರ್ಗೆ ಅಂದರೆ ಒಂದು ಕಂಬಕ್ಕೆ ಅಟ್ಯಾಚ್ ಆಗಿ ಇದೆ ನಮ್ಮ ದೇವಿ. ಅಂದರೆ ಈ ಒಂದು ಭಾಗ್ಯಲಕ್ಷ್ಮಿ ದೇವಿ ಅಂತ. ಈ ದೇವಿ ಹೆಸರು ಏನಂದರೆ ಭಾಗ್ಯಲಕ್ಷ್ಮಿ ದೇವಿ ಅಂತ. ಈ ಒಂದು ನೋಡಿ ದೇವಿ ದರ್ಶನ ಮಾಡ್ಕೊಳ್ಳಿ ಎಲ್ಲರೂ. ರಾತ್ರಿ ಹೊತ್ತು ವ್ಯೂ ನೋಡಿ ಸ್ನೇಹಿತರೆ, ಯಾವ ರೀತಿ ಇರುತ್ತೆ ರಾತ್ರಿ ಹೊತ್ತು. ಈ ರೀತಿ ವ್ಯೂ ಇರುತ್ತೆ ನೋಡಿ, ತುಂಬ ಕಲರ್ಫುಲ್ ಆಗಿ ಕಾಣುತ್ತೆ. ನಾನು ಆ್ಯಕ್ಚುಲಿ ರಾತ್ರಿ ಒಂದು ಎಂಟು ಒಂಬತ್ತು ಗಂಟೆ ತನಕ ಅಲ್ಲೇ ಇದ್ದೆ ಸ್ನೇಹಿತರೆ. ರಾತ್ರಿ ಎಂಟು ಒಂಬತ್ತು ಹತ್ತು ಗಂಟೆವರೆಗೂ ಅಲ್ಲೇ ಇದ್ದು ಶಾಪಿಂಗ್ ಮಾಡಿಕೊಂಡು ಮತ್ತು ಈ ಒಂದು ಕಲರ್ಫುಲ್ ವ್ಯೂವನ್ನು ನೋಡ್ಕೊಂಡು ಬಂದೆ. ಮತ್ತು ಇನ್ನೊಂದು ಸ್ನೇಹಿತರೆ, ಸಂಜೆ ಐದೂವರೆ ಮೇಲೆ ಯಾರನ್ನು ಒಳಗೆ ಬಿಡೋದಿಲ್ಲ. ಇಲ್ಲೇ ಅಲ್ಲ, ಹೈದರಾಬಾದಲ್ಲಿ ಯಾವ ಪ್ಲೇಸಲ್ಲೂ ಸಹ ಯಾರನ್ನು ಒಂದು ಪ್ಲೇಸ್ಗಳಿಗೆ ವಿಸಿಟ್ಗೆ ಅವಕಾಶ ಇರುವುದಿಲ್ಲ. ಹೈದರಾಬಾದಲ್ಲಿ ಹೋಗ್ಬೇಕಂದ್ರೆ ನಾವೇನಿದ್ರೂ ಈ ಒಂದು ಐದೂವರೆ ಒಳಗೆ ಸೇರ್ಕೋಬೇಕಾಗತ್ತೆ.
ಕೆಳಗೆ ಇರಾನಿ ಚಾಯ್ ಸಹ ಸಿಗುತ್ತೆ, ಹೋಗಿ ಕುಡೀರಿ ಸ್ನೇಹಿತರೆ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕಾಮೆಂಟ್ ಮಾಡಿ.